ಮನೆಯಲ್ಲಿ ಧನಾತ್ಮಕ ಶಕ್ತಿ ನಿರ್ಮಾಣ ಮಾಡಲು ಏನು ಮಾಡಬೇಕು? ನಿಮ್ಮ ಮನೆಯಲ್ಲಿ ಸೂರ್ಯನ ಬೆಳಕು ಮತ್ತು ಗಾಳಿಯು ಮನೆಗೆ ಪ್ರವೇಶಿಸುವಂತೆ ಮನೆಯ ಕಿಟಕಿಗಳನ್ನು ಸದಾ ತೆರೆದಿಡಬೇಕು. ಅಕ್ವೇರಿಯಂ ಇಡುವುದು ಮಂಗಳಕರ. ಇದನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಇಡಬೇಕು. ಮುಖ್ಯ ಬಾಗಿಲಿಗೆ ಎದುರಾಗಿ ಮರ, ಕಂಬ ಅಥವಾ ಗೋಡೆಗಳು ಇರಬಾರದು. ಇದನ್ನು ಬಾಗಿಲ ಅಡಚಣೆ ಎಂದು ಕರೆಯಲಾಗುತ್ತದೆ ಮತ್ತು ಇದು ನಿಮಗೆ ಮತ್ತು ಇತರ ಕುಟುಂಬ ಸದಸ್ಯರಿಗೆ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಬಾತ್ರೂಮ್ನ ಬಾಗಿಲನ್ನು ಯಾವಾಗಲೂ ಮುಚ್ಚಿಡಬೇಕು. ಮನೆಯಲ್ಲಿ ಯಾವುದೇ ನೀರಿನ ಕೊಳಾಯಿಗಳು ಸೋರಿಕೆಯಾಗದಂತೆ ನೋಡಿಕೊಳ್ಳಬೇಕು. ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಔಷಧಿಗಳನ್ನು ಇಡಬಾರದು. ಎಲ್ಲ ಎಲೆಕ್ಟ್ರಾನಿಕ್ ಮತ್ತು ವೈಫೈ ಸಿಸ್ಟಮ್ಗಳನ್ನು ಬಳಕೆಯಿಲ್ಲದಿದ್ದಾಗ ಸ್ವಿಚ್ ಆಫ್ ಮಾಡಬೇಕು. ಬೆಳಗ್ಗೆ ಭಜನೆ ಮತ್ತು ಆಧ್ಯಾತ್ಮಿಕ ಹಾಡುಗಳನ್ನು ಹಾಕಬೇಕು. ಪೀಠೋಪಕರಣಗಳ ಅಂಚುಗಳು ತೀಕ್ಷ್ಣವಾಗಿರಬಾರದು. ಮನೆಯಲ್ಲಿ ಕೆಂಪು, ಕಪ್ಪು ಮತ್ತು ಬೂದು ಬಣ್ಣದ ಅತಿಯಾದ ಬಳಕೆಯನ್ನು ತಪ್ಪಿಸಬೇಕು. ಬಾಗಿಲಿನಲ್ಲಿ ವಿಭಜಿತ ಮಟ್ಟವನ್ನು ಹೊಂದಿರುವುದನ್ನು ತಪ್ಪಿಸಬೇಕು. ಮನೆಯ ಗೋಡೆಗಳ ಮೇಲೆ ಯಾವಾಗಲೂ ಧನಾತ್ಮಕ ಚಿತ್ರಗಳು ಮತ್ತು ಚಿತ್ರಗಳನ್ನು ಹಾಕಲು ಪ್ರಯತ್ನಿಸಿ. ಮನೆಯಲ್ಲಿ ಯುದ್ಧ, ಒಂಟಿತನ ಮತ್ತು ಬಡತನ ಬಿಂಬಿಸುವ ಚಿತ್ರಗಳನ್ನು ಇಡುವುದನ್ನು ತಪ್ಪಿಸಿ. ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್.